ಉತ್ತರ ಕರ್ನಾಟಕದ ಹೆಮ್ಮೆಯ ಪಬ್ಲಿಕ್ ನೆಟ್ವರ್ಕ್ ಸುದ್ದಿ ನಿಮ್ಮ ಮನೆಯ ಬಾಗಿಲವರೆಗೆ. ಪ್ರಶಾಂತ್ ನಾಗ್ನೂರಿ ಇವರ ಸಾರಥ್ಯದಲ್ಲಿ ಪಬ್ಲಿಕ್ ನೆಟ್ವರ್ಕ್ ಟಿವಿ ಕರ್ನಾಟಕ. ಸುದ್ದಿ ಹಾಗೂ ಜಾಹೀರಾತುಗಳಿಗಾಗಿ ಸಂಪರ್ಕಿಸಿ ಒಂಬತ್ತು ಆರು ಒಂದು ಒಂದು ನಾಲ್ಕು ಐದು ಒಂದು ಐದು ನಾಲ್ಕು ಐದು ಮತ್ತು ಎಂಟು ಆರು ಒಂದು ಎಂಟು ಐದು ಸೊನ್ನೆ ಒಂದು ಸೊನ್ನೆ ನಾಲ್ಕು ಏಳು. ಪ್ರಧಾನ ಸಂಪಾದಕರು ಪ್ರಶಾಂತ್ ಎಸ್ ನಾಗ್ನೂರಿ.
ವಿಶೇಷವಾಗಿ ಸಹಕಾರಿಗಳಲ್ಲಿ ಎರಡು ಜನ ಇದ್ದಾರೆ. ಇವತ್ತು ದೇವರು ಒಂದು ಕಡೆ ಒಂದು ವ್ಯವಸ್ಥೆಯನ್ನು ಮಾಡ್ತಾನೆ. ಸುರರು ಸುರರು ಮತ್ತು ಅಸುರರು. ಸುರರು ಅಂದ್ರೆ ದೇವರು, ದೇವರುಗಳು ಮತ್ತು ರಾಕ್ಷಸರು. ಇಬ್ಬರಿಗೂ ಕೈ ಉಣಿಸದ ಊಟ ಮಾಡೋದು, ಕೈ ಮಡಿಸೋಂಗಿಲ್ಲ, ಕೈ ಮಡಿಸದ ಊಟ ಮಾಡೋದು ಜಿದ್ದಿಡ್ತಾನ. ಆಮೇಲೆ ಒಂದ್ ಕಡೆ ಎಲ್ಲ ಇವರು ರಾಕ್ಷಸರು ಕೊಂಡಿರ್ತಾರ, ಒಂದ್ ಕಡೆ ಎಲ್ಲ ದೇವರು ಕೊಂಡಿರ್ತಾರ. ಮತ್ತ ಅದ ಕೈ ಮಡಿಸದ ಊಟ ಮಾಡ್ಬೇಕು, ಚಾಲೂ ಮಾಡಿರ್ತಾನ. ಇವ್ ರಾಕ್ಷಸರೆಲ್ಲ ಹಿಂಗ ಹಿಡ್ಕೋತಾರ, ಹಿಂಗ ನೇರವಾಗಿ ಮ್ಯಾಗ ಹೋಗಿ ಎಬ್ಬಿಸಿ ಬಿಟ್ಬಿಡ್ತಾರ. ಕೈ ಮಡ್ಸಬಾರ್ದಲ್ಲ, ಹಿಂಗ ಮ್ಯಾಗ ಬಿಟ್ ಬಿಟ್ಬಿಡ್ತಾರ. ಅದು ಮಾರಿ ಮ್ಯಾಗ, ಗಡ್ಡದ ಮ್ಯಾಗ, ತಲಿ ಮ್ಯಾಗ ಅಲ್ಲಿ ಇಲ್ಲಿ ಬಿದ್ದು ಅರ್ಧ ಬಾಯಾಗ ಹೋಗ್ತೈತಿ, ನಾಲ್ಕನೇ ಬಾಯಾಗ ಹೋಗ್ತೈತಿ, ಬಾರಾಣೆ ತೆಳಗ್ ಬೀಳ್ತೈತಿ. ಅಂದ್ಕೂಡ ಆಯ್ತಪ್ಪ ಅನ್ಕೂ ಕುಂಡ್ರಸ್ತಾರ. ಆಮೇಲೆ ದೇವ್ರಿಗೆ ಹೇಳ್ತಾರೆ, ನೀವು ಮಾಡ್ರಪ್ಪ ಮತ್ ನೀವು ಮಾಡ್ರ ಅಂದ್ಕೂಡ್ಲೆ ಅವ್ರಿಬ್ರು ಏನ್ ಮಾಡ್ತಾರೆ, ದೇವ್ರುಗಳು ಎದ್ರ ಬದ್ರ ಕೊಂಡ್ತಾರೆ. ಅವ ತಗೊಂಡ್ ಬಂದ ಇವನ್ ಬಾಯಿಗೆ ಹಿಡ್ತಾನ, ಅವನ್ ತಗೊಂಡ್ ಬಂದ ಇವನು ಬಾಯಿಗೆ ಹಿಡ್ತಾನೆ. ಇದೇ ಒಂದು ಸತ್ಕಾರ, ಇದೇ ಒಂದು ಸಹಕಾರ. ಒಂದ್ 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 ಅಗಳ ನಾಶ ಆಗದ, ಒಂದ್ ಅಗಳ ನಾಶ ಆಗದ ಅವನ್ ಸ್ವಲ್ಪ ಸರದ್ ಕೊತ್ತ, ಇವನ್ ಸರದ್ ಕೊತ್ತ, ಅವನ್ ಬಾಯಾಗ ತುತ್ತು ಇವ್ ಹಾಕಿದ, ಇವನ್ ಬಾಯಾಗ ತುತ್ತು ಅವ ಹಾಕಿದ, ಅನ್ನ ಹಂಡ್ರೆಡ್ ಪರ್ಸೆಂಟ್ ಯುಟಿಲೈಸ್ ಆಗ್ತದೆ. ಇದು ಜನ ಇವತ್ತು ದಿವಸ ಭೂಮಿ ಮ್ಯಾಗದ. ಆ ಒಂದ್ ನಿಟ್ಟಿನಲ್ಲಿ ಇವತ್ತಿನ ದಿವಸ ನಿಮಗೊಂದು ಮಾತನ್ನ ಹೇಳ್ಬೇಕಾದ್ರೆ, ಇವತ್ತು ದಿವಸ ನಿಮ್ಮ ಒಂದು ಈ ಕಲ್ಲೋಳಿಯಲ್ಲಿ ಬಹುಶಃ ಹನುಮಪ್ಪನ ಆಶೀರ್ವಾದ ಬಹಳ ಐತಿ. ಯಾಕಂದ್ರೆ ಹಿಂದೊಂದು ದೇವ್ರ ಕತ್ತಿ ಹೇಳ್ತಿದ್ರು, ಒಬ್ಬ ನೀವು ಕಲ್ಲೋಳಿ ಮುದುಕಿ ಭಯಂಕರ ಹನುಮಪ್ಪ ನೆನ್ಸಾಕತ್ಲತ್ತ. ಮುಂಜಾನೆ ಹೇಳುದ್ರು ಹನುಮಪ್ಪ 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 ಅಂದ್ಕೂಡ ಅವ ಎತ್ತರ ಆದತ್ತ. ಎಟ್ಟು ಕಾಳಗದ ಮುದುಕಿದ, ಮೂರು ವರ್ಷ, ನಾಲ್ಕು ವರ್ಷ, ಹತ್ತು ವರ್ಷ ನಾನು ಬಿಡವಾಳತ್ತೆ. ಕಡೆಗೆ ಸಿಟ್ಟಿಗೆ ಹೋಗಿ ಉದಯ ಆದ. ಯಾಕ ಎಟ್ ಕಾಳಾಗತ್ತಿದ್, ಏನೈತಿ ಅಂತ ಹೇಳೋದು. ಇಲ್ಲೋ ಯಪ್ಪ, ನಾನು ಭಾಳ ಅದಾವು. ಏ ಭಾಳ ಇದ್ರೆ ಹೇಳಂಗಿಲ್ಲ, ಒಟ್ಟು ಒಂದ್ ಏನ್ ಬೇಕಾದ ಕೇಳಿ, ಒಂದೇನು ಬೇಕಾದ ಕೇಳ ಅಂದ ಕೂಡಲೇ ಅಕ್ಕಿಗೆ ಸಮಸ್ಯೆ ಇರ್ತಾವ. ಆಕಿ ಏನ್ ಸಮಸ್ಯೆ ಇರ್ತದಿ? ಕಂಡಾಪಟ್ಟಿ ಬಡತನ ಇರ್ತತಿ.
ಸೊಸಿಗಿ ಮಕ್ಕಳಾಗಿರಂಗಿಲ್ಲ, ಈಕಿಗೆ ಕಣ್ಣು ಕಾಣ್ತಿರಂಗಿಲ್ಲ. ಇವು ಮೂರು ಒಂದ ಕೇಳಂದ ಬಾವ, ಇವು ಮೂರಾಗ ಏನು ಒಂದ ಕೇಳಂದ ಮತ್ತೆ ಹೆಂಗ್ ಮಾಡೋದಿರ್ತಾರೆ ಅಂದ್ಕೂಡಲೇ ಮುದುಕು ಬಹಳ ಚಾಪ್ಟರ್ ಇರ್ತೈತೆ. ಆಕೆ ಏನ್ ಮಾಡ್ತಾಳೋ, ಒಂದ ಕೇಳಂದಿ ಹನುಮಪ್ಪ, ಆ ಒಂದ ಕೇಳ, ಏನಿಲ್ಲಪ್ಪ ನನ್ನ ಮೊಮ್ಮಕ್ಕಳು ಬಂಗಾರ ತಾಟ್ನ್ಯಾಗ ಉಣ್ಣೋದು ಈ ಕಣ್ಣಿನಿಂದ ನಾನು ನೋಡ್ಬೇಕಪ್ಪ ಅಂತ ಕೇಳಿಬಿಡ್ತ. ಹನುಮಪ್ಪತ ನೋಡಿ ಎಟ್ ಹರಾಮ್ ಕೂಡ ಮುದುಕಿದ, ಒಂದ ಬರ್ತದೆ ನನ್ನ ಕಡದ್ಲಂತ ಹೇಳಿ. ಹೌದು, ಮೂರು ಆತು. ಮೊದ್ಲು ಬರ್ತಾನಿತ್ತ ಬಂಗಾರ ತಾಟ್ ಕೇಳು, ಸಸಿಗೆ ಮಕ್ಕಳಾಗಿರ್ಕಿಲ್ಲ ಮೊಮ್ಮಕ್ಕಳು ಬೇಕಂದು ಬಂಗಾರ ತಾಟ್ನ್ಯಾಗ ಊಟ ಮಾಡೋದು ನಾ ಕಣ್ ತುಂಬ ನೋಡ್ಬೇಕು, ಅದು ಮೂರು ಕಡ್ದಲಕ್ಕೆ. ಹಂಗ ನೀವು ಕಲ್ಲಲ್ಲಿ ಅವರದು ಒಂದ ಬರ್ತಾ ಬೇಡ ಮೂರು ಕಡಿತೀರಿ ಅನ್ನೋ ಮಾತನ್ನ ಈ ಸಂದರ್ಭದಾಗ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ರಿ. ಅಂತ ಒಂದು ಜನ ಬಹಳ ಸಹೃದಯಿಗಳು, ಸಹೃದಯಿಗಳು ಇವತ್ತಿನ ದಿವಸ ಬಹುಶಃ ಮೂಡಲಗಿ ತಾಲೂಕ, ಗೋಕಾಕ್ ತಾಲೂಕಿನಲ್ಲಿ ಸಾಕಷ್ಟು ಸಹೃದಯಗಳಿದ್ರು ಸಹಿತ ಅವರಿಗೆ ಇವತ್ತು ಬೇಕಾದಂತ ಸೌಲಭ್ಯಗಳನ್ನ ಕೊಡುವಂತ ನಿಟ್ಟಿನಲ್ಲಿ ಇವತ್ತು ಈರಣ್ಣ ಕದಾಡಿ ಅವರು ತಮ್ಮದೇ ಆಗಿರ್ತಕ್ಕಂಥ ಒಂದು ಸಂಸ್ಥೆಯನ್ನು ಸ್ಥಾಪನೆ ಮಾಡುವ ಮುಖಾಂತರ ತಮಗೆಲ್ಲಾ ರೀತಿಯ ಆರ್ಥಿಕ ಸಹಾಯ ಸಹಕಾರಗಳನ್ನ ಅವ್ರ ಜೊತೆಗೆ ಬಸವೇಶ್ವರ ಬ್ಯಾಂಕ್, ಮತ್ತೊಂದು ಬ್ಯಾಂಕ, ಇನ್ನೊಂದು ಬ್ಯಾಂಕ, ನಮ್ಮ ಬಾಗೇವಾಡಿ ಬ್ಯಾಂಕ್ ಒಂದೈತಿ. ಸಾಕಷ್ಟು ಜನ ಇವತ್ತು ದಿವಸ ಆರ್ಥಿಕವಾಗಿ ನಾವು ಸಹಾಯ ಸಹಕಾರ ಮಾಡುವಂತ ವ್ಯವಸ್ಥೆಯನ್ನು ಮಾಡ್ತಾ ಇದೀವಿ. ಅದ್ರ ಸದುಪಯೋಗ ಆಗ್ಬೇಕು. ಆ ಸಹಕಾರಿ ಕ್ಷೇತ್ರದಲ್ಲಿ ತೆಗೆದುಕೊಂಡಿರ್ತಕ್ಕಂಥ ದುಡ್ಡಿನ ಸದುಪಯೋಗ ಆಗೋದ್ರ ಮುಖಾಂತರ ಇವತ್ತು ನಿರುದ್ಯೋಗಿತನ ಬಹಳ ಆಗ್ತಾ ಇದೆ. ಆ ನಿರುದ್ಯೋಗ ನಿರುದ್ಯೋಗಿತನ ಇವತ್ತು ದಿವಸ ನಡೆಸಬೇಕಾದ್ರೆ, ನಿರುದ್ಯೋಗಿತನ ನಿವಾರಿಸಬೇಕಾದ್ರೆ ಇವತ್ತು ಯುವಕರು ಮುಂದೆ ಬರಬೇಕು. ಇದೀಗ ನಂಜೇಗೌಡರು ಹೇಳಿದ್ರು, ನೀವು ಮುಂದೆ ಬರ್ರಿ, ಸಹಕಾರಿ ಕ್ಷೇತ್ರದಲ್ಲಿ ಬನ್ನಿ, ಸಹಕಾರಿ ಕ್ಷೇತ್ರ ಸ್ಥಾಪನೆ ಮಾಡಿ. ಅದ್ರ ವಿಶೇಷವಾಗಿ ಈರಣ್ಣ ಕದಾಡಿ ಅವರು ಅರವತ್ತು ಕೋಟಿ ರೂಪಾಯಿ ಕೇವಲ ಹೆಣ್ಣು ಮಕ್ಕಳ ವಲಯದಾಗ ಕೊಟ್ಟಿದ್ದಾರೆ. ಅಂದ್ರೆ ಇವತ್ತು ದಿವಸ ಹೆಣ್ಣು ಮಕ್ಕಳು ಸ್ವಾವಲಂಬಿಯಾಗಿ ಬದುಕಬೇಕು ಅನ್ನೋ ಒಂದು ಉದ್ದೇಶವನ್ನು ಇಟ್ಕೊಂಡು ಇವತ್ತು ಈರಣ್ಣ ಕದಾಡಿ ಅವರು ಅರವತ್ತು ಕೋಟಿ ರೂಪಾಯಿ ಹಣವನ್ನು ಕೊಟ್ಟಿದ್ದಾರೆ. ಅದ ಬೇಕಾದ್ರೆ ನಾವು ಗಂಡು ಮಕ್ಕಳು ಕೊಡೋದಿಲ್ಲ, ನಮಗೊಂದು ಅರವತ್ತು ಕೊಡಕ್ ಬಾ, ನಾವೇನ್ ತಪ್ಪು ಮಾಡಿದ್ವಿ, ಕೊಡ ಅರವತ್ತು, ಅರವತ್ತಕ್ಕೆ ನೂರ ಇಪ್ಪತ್ತು ಕೊಡ್ತೀವಿ ಕೊಡ. ಆದ್ರೆ ಇದ್ದ ನಿಮ್ಮ ನಮ್ಗೆ ವರ್ಷ ವರ್ಷ ನಮ್ಮನ್ನ ಮಾತ್ರ ಹುಡುಕ್ಯಾಡ್ಬೇಕು ನೀವು. ನಾವ್ ಯಾವ ಮಕ್ಕಳಿಂದ ಕೈ ಸಿಗೋದಿಲ್ಲ. ಯಾಕಂದ್ರೆ ಹೆಣ್ಮಕ್ಳು ಹೆಣ್ಮಕ್ಳು ಇವತ್ತು ದಿವಸ ಉಳಿತಾಯದ ಮತ್ತೊಂದು ಹೆಸರೇ ಹೆಣ್ಮಗಳು ಉಳಿತಾಯ. ಇವತ್ತು ದಿವಸ ಅವ್ರ ಕೈಯಾಗ ಶಂಬರ್ ರೂಪಾಯಿ ಕೊಡ್ರಿ, ಸಂತಿ ಮಾಡಕ್ ಕಳಿಸ್ರಿ. ಇವತ್ತು ಪ್ಯಾಟ್ಯಾಗ ಓಡಿ ಆ ಬೇಡಿ ಹಿಡಿದು ಕೇಳಿ ಮತ್ತೊಂದ್ ನಾಲ್ಕು ಅಂಗಡಿ ತಿರುಗಾಡಿ ನೂರು ರೂಪಾಯಿಗೆ ಬರುವಂತ ಸಾಮಾನು ಅರವತ್ತು ರೂಪಾಯಿದ ಖರೀದಿ ಮಾಡ್ಕೊಂಡು ನಲವತ್ತು ರೂಪಾಯಿ ಉಳಿಸ್ಕೊಂಡು ಅಕ್ಕಿ ಡಬ್ಬ್ಯಾಗೋ ಹಿಟ್ಟಿನ ಡಬ್ಬ್ಯಾಗೋ ಎಲ್ರು ಹಾಕಿ ಇರ್ತಾರ. ಈಗ ನಮ್ಗೆ ಯಾಕೆ ಶಂಬರ ಶಂಬರ್ ಶಂಬರ್ ಹರ್ಷ ಯಾವರ ಬೇಡಾದ್ರೆ ಇನ್ನೊಂದು ಶಂಬರ್ ಸಾಲ ಮಾಡಿ ಎಲ್ಲಾ ಕುಲ್ಲ ಮಾಡಿ ಸಂಜೆ ಮುಂದೆ ಕೈ ಹಿಡ್ಕೊಂಡು ಯಾವರ ಮನೆಗೆ ಬಂದ್ ಬಿಟ್ಟು ಹೋಗ್ಬೇಕ. ಅಲ್ಲಿ ತನಕ ಆಟ ನಾವು ಉದ್ಧಾರ ಆಗ್ತೀವಿ.
ಅಂದ್ರೆ ಇದು ಗಂಡು ಮಕ್ಕಳ ಪರಿಸ್ಥಿತಿ, ಅದು ಹೆಣ್ಮಕ್ಳ ಪರಿಸ್ಥಿತಿ. ಇದು ವಿಶೇಷವಾಗಿ ಹೆಣ್ಮಕ್ಳು ಇವತ್ತು ಉಳಿತಾಯ. ನಾವು ಸಣ್ಣವ್ರದಾಗ ನೋಡಿದ್ವಿ, ಇವತ್ತೇನು ಬಹಳ ಇವತ್ತು ಪರಿಸ್ಥಿತಿ ಬಹಳ ಬದಲಾಗ್ಯದ. ಇವತ್ತು ಹೆಣ್ಮಕ್ಳು ಮೊದ್ಲು ಜರ ಸೀರೆ ಉಡ್ತಿದ್ರು. ಈ ಬಾಂಡೆ ಅದು ಮಾರಾಕ್ ಬಂದ್ರೆ ಜರ ಸೀರೆ ಕೊಟ್ಟು ಇವತ್ತು ದಿವಸ ಹೊಸ ಬಾಂಡೆಗಳು ಕೊಟ್ಟು ಓದ್ತಿದ್ವಿ. ನಾವು ಸಣ್ಣಾಗಿದ್ದಾಗ ನಮ್ಮ ಮಾಯಿ ಅದು ತಲಿ ಕೊತ್ತಿದ್ರು, ಹತ್ರ ಹಿಂಗ್ ಕೂದ್ಲ ಎಳ್ದು ಗೋಡ್ಯಾಗ ಸುಸ್ತಿದ್ರು. ಅದನ್ನ ಉಮೇಶ್ ಕತ್ತಿ ರಮೇಶ್ ಕತ್ತಿ ಇಬ್ರು ಮತ್ತೆ ತುಡು ಮಾಡಕ್ ಅವ್ರ. ಹದಿನೈದು ತುಡು ಮಾಡಕಂದ್ರೆ ನೀವೇನು ಕೂದಲಿನ ಸಾವುಕಾರ ಏನ್ ಬಗೆರೆ ಬರ್ತೈತೆ ನೋಡ್ರಿ ನೀವು. ಅದನ್ನು ತುಡುಗ್ ಮಾಡಕ್ ಇಬ್ರು ನಂಬರ್ ಹಚ್ಚಾರು. ತಲೆಯಾಗಿನ ಕೂದ್ಲ ಅವ್ ಹಿಕ್ಕೊಂಡದು ಕೂದ್ಲ ತುಡುಗ್ ಮಾಡಕ್ ನಂಬರ್ ಹಚ್ಚಾವ. ಅದನ್ನು ತುಡುಗ್ ಮಾಡಿ ಬೊಂಬೆ ಮಿಟ್ಟದ ನಾವು. ಆ ಕೂದ್ಲಾ ಕೊಯ್ತ ನಾವು ಉಂಗುರ ಗಡಿಯಾಳ ಮಾಡಿ ಕರ್ತಿದ್ ನಾವು. ನಿಮ್ಗೆ ಗೊತ್ತೈತಿಲ್ಲ ಗೊತ್ತಿಲ್ಲ ನಂಗೆ, ಬಾಳ ಮಂದಿ ಗೊತ್ತಿರ್ಬೇಕು. ಅವ ಜಿಗಟಿರ್ತೈತಿ ನೋಡೋದಕ್ಕೆ ಉಂಗುರ ಗಡಿಯಾಳ ಹಾವ ಏನೋ ಮಾಡ್ತಿದ್ದ. ಅಂದ್ರೆ ಅಂತ ದಿನಮಾನಗಳು ನಾವು ನೋಡಿದ್ವಿ. ವಿಶೇಷವಾಗಿ ಅದು ಒಂದು ಉಳಿತಾಯದ ಪದ್ಧತಿ, ಉಳಿತಾಯದ ಒಂದು ಯೋಜನೆ. ಇವತ್ತು ಉಳಿತಾಯ ಮಾಡುವಂತ ಒಂದು ವ್ಯವಸ್ಥೆಗೆ ನಾವು ಸಹಿತ ಸಹಕಾರವನ್ನು ಕೊಡಬೇಕಾಗ್ತದೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಈ ಒಂದು ಭಾಗದಲ್ಲಿ ಪ್ರತಿಯೊಬ್ಬ.